ರೈತರ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ನಡೆಯುತ್ತಿರುವ ಹೋರಾಟ ಏಳು ದಿನಗಳ ಕಾಲ ಪ್ರತಿಭಟನೆ ನಡೆಸಿದರೂ ಸರ್ಕಾರ ಅವರ ಬೇಡಿಕೆಗೆ ಸ್ಪಂದಿಸಿಲ್ಲ. ನವೆಂಬರ್ ಏಳರವರೆಗೆ ಬೆಂಬಲ ಘೋಷಣೆ ಮಾಡದಿದ್ದರೆ ಬೆಳಗಾವಿ ಬಂದ್ ಮಾಡಲಾಗುವುದು ಎಂದು ಕರವೇ ಶಿವರಾಮೇಗೌಡ ಬಣದ ಜಿಲ್ಲಾಧ್ಯಕ್ಷ ವಾಜೀದ್ ಹಿರೇಕೊಡಿ ಎಚ್ಚರಿಕೆ ನೀಡಿದರು. ಬುಧವಾರ ಬೆಳಗಾವಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಕಬ್ಬಿಗೆ ಬೆಂಬಲ ಬೆಲೆ ಕೊಡಿಸುವಲ್ಲಿ ಜಿಲ್ಲಾಡಳಿತ ಸಂಪೂರ್ಣ ವಿಫಲವಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿ ಬಗೆಹರಿಸುವುದಾಗಿ ಹೇಳ್ತಾರೆ. ನಿಮ್ಮ ಜವಾಬ್ದಾರಿ ಏನು ಎಂದು ಪ್ರಶ್ನಿಸಿದರು. ನವೆಂಬರ್ ಏಳರಂದು ಬೆಳಗಾವಿ ಬಂದ್ ಮಾಡಿ ರೈತರಿಗೆ ಸಂಪೂರ್ಣ ಬೆಂಬಲ ಕೊಡುತ್ತೇವೆ. ಸರ್ಕಾರ ತತ್ಕ್ಷಣ ಎಚ್ಚೆತ್ತುಕೊಳ್ಳಬೇಕು ಎಂದರು.
ಸುಮಾರು ವರ್ಷಗಳಿಂದ ರೈತರ ಪರವಾಗಿ ಆಗಲಿ, ಬೆಳಗಾವಿ ಸಮಸ್ಯೆಗಳಾಗಲಿ, ನಾವು ಹಲವಾರು ವರ್ಷಗಳಿಂದ ರೈತರ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಸಂಪೂರ್ಣವಾಗಿ ಬೆಂಬಲ ಇದ್ದೇವೆ. ಈಗಾದರೂ ಇದ್ದೇವೆ, ಮುಂದಾದರೂ ಇದ್ದೇವೆ. ಹಿಂದಿನ ವರ್ಷ ನಂತರನೂ ನಾವು ರೈತರ ಜೊತೆಗೆ ಬೆಂಬಲವನ್ನು ಕೊಟ್ಕೊಂತು ಈ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಸಾಕಷ್ಟು ಬಾರಿ ರಾಜ್ಯ ಸರ್ಕಾರದ ಮಾತನ್ನು ಕೇಳ್ಕೊಂತ ನಾವು ಬಂದಿದ್ದೀವಿ. ರೈತರು ಬೆಳೆದಂತ ಅನಾಹುತನ್ನು ತಾವೆಲ್ಲ ನೋಡಿರ್ಬೋದು. ರೈತರು ಕೊಟ್ಟಂತ ಅವೆಲ್ಲ ತಿಂತೀರಿ, ರೈತರು ಕೊಟ್ಟಂತ ಅನಾಹುತನ್ನು ತಾವೆಲ್ಲರೂ ರೈತರು ಕೊಟ್ಟಿದ್ದಿಲ್ಲ ಅಂತಂದ್ರೆ ನೀವೇನ್ ತಿಂತೀರಿ? ಬೆಳಗಾವಿ ರಾಜಕಾರಣಿ ಹೇಳ್ತ್ರಿ, ಬರೇ ಪದೇ ಪದೇ ಒಂದ್ ಮಾತು ಹೇಳ್ತ್ರಿ, ನಾವು ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ. ಏನ್ ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ರಿ? ಪ್ರತಿ ಒಂದು ರೈತರು ಬರ್ತಾರೆ, ಬರೀ ಚೆನ್ನಮ್ಮ ಸರ್ಕಲ್ ಅಲ್ಲಿ ಪೂರ ಬ್ಲಾಕ್ ಮಾಡ್ತಾರೋ, ಬಂದ್ ಮಾಡ್ತಾರೋ, ರೈತರ ಬೆಲೆನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಜಿಲ್ಲಾಧಿಕಾರಿ ಅವರು ಮಾತಾಡ್ತಾರೆ, ನಾನು ಸರ್ಕಾರಕ್ಕೆ ಮಾತಾಡ್ತೇನೆ, ಮ್ಯಾಗ್ ಮಾತಾಡ್ತೇನೆ. ರಾಜಕಾರಣಿ ಅವರು ಒತ್ತಡ ಮಾಡಿದ್ರು ಜಿಲ್ಲಾಧಿಕಾರಿ ಅವರು ಗಮನಕ್ಕೆ ತಗೊಂತಾರಲ್ಲ. ಈಗೇನಾಗ್ಬಿಟ್ಟಿದೆ ಅಂದ್ರೆ, ಈಗ ಏಳು ದಿವಸ ಆಯ್ತು ಇವತ್ತಿಗೆ ರೈತರು ಎಲ್ಲಾ ತಾಲೂಕಲ್ಲಿ ಮತ್ತು ಗ್ರಾಮಗಳಲ್ಲಿ ರಸ್ತೆ ಬಂದ್ ಮಾಡು ಹೋರಾಟನು ಮಾಡ್ತಾರ. ಜನರಿಗೆ ತೊಂದರೆ ಆಗ್ತಾ ಇದೆಯಲ್ಲ, ಓಡಾಡೋರಿಗೆ, ಬಸ್ನವ್ರಿಗೆ ತೊಂದರೆ. ಅದು ಈ ಒಂದು ಎರಡು ದಿನದ ತೊಂದರೆ ಆಗೋದು ದೊಡ್ಡ ಮಾತಲ್ಲ. ಇದು ವರ್ಷಾನಂತರ ಇವ್ರು ಕೊಡ್ತಾರಲ್ಲ, ಇದು ಇವರಿಗೆ ತೊಂದರೆ ಆಗೋದಿಲ್ಲ ಅವಾಗ. ಹಾಗಾಗಿ ಕಬ್ಬಿಗೆ ಏನಾಗಿದೆ, ಬೆಲೆನೇ ಇಲ್ಲ ಅದಕ್ಕೂ. ಅದು ಕಬ್ಬು ಏನ್ ಹಾಕ್ತಾರಲ್ಲ ಫ್ಯಾಕ್ಟ್ರಿಗಳಿಗೆ, ಅದ್ರದ್ದು ಏನು ಬೆಲೆನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಅದು ಕಚರಾ ರೇಟ್ ಮಾಡ್ದಂಗ ಆ ತರ ನಡೀತಾ ಇದೆ.
ಅವತ್ತಿನ ರೇಟ್ ಹಿಂದಿಂದ ನೋಡಿದ್ರೆ ಬಿಜೆಪಿ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಸರ್ಕಾರ ಇದ್ದಾಗನೂ ಕೂಡ ಇಪ್ಪತ್ತೈದು ರೂಪಾಯಿಂದ ಇಪ್ಪತ್ತೇಳು ರೂಪಾಯಿ ಸಕ್ಕರೆ ಇತ್ತು. ಇವತ್ತಿಗೆ ನಲವತ್ತೆಂಟರಿಂದ ಐವತ್ತು ರೂಪಾಯಿ ಸಕ್ಕರೆ ಆದ್ರೂ ಕೂಡ ಇವ್ರಿಗೆ ಮೂರ್ ಸಾವಿರ ಎರಡೂವರೆ ಸಾವಿರ ರೂಪಾಯಿ ಟನ್ನಿಗೆ ಕೊಡ್ತಾರ. ಹಾಗಾಗಿ ರೈತರು ಎಲ್ಲಾ ಖರ್ಚಿಂದ ಹೋರಾಟ ಮಾಡಿ ಬಂದ್ ಕರೆ ಬಂದ್ ಮಾಡ್ಕೊಂಡು ರಸ್ತೆಯಲ್ಲಿ ಕುಂತ್ಕೊಂಡ್ರು ಕೂಡ ಇನ್ನಾದ್ರೂ ಅವರಿಗೆ ಗಮನಕ್ಕೆ ಬಂದಿಲ್ಲ. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ನಿರಂತರವಾಗಿ ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯ ಸರ್ಕಾರ ನಾಳೆ ದಿವಸ ಆರನೇ ತಾರೀಕು ಒಳಗಡೆ ಅದನ್ನ ಏನು ರೈತರದು ಬಗೆಹರಿಸುವಂತ ಕೆಲಸ ಮಾಡಿ ಅದನ್ನ ಏನು ಗಮನಕ್ಕೆ ತಂದ್ರ ನಾವು ಈ ಹೋರಾಟವನ್ನು ನಾವು ಹಿಂತುವಂತ ಇದೀವಿ. ಇಲ್ಲ ಆದ್ರ ಏಳನೇ ತಾರೀಕಿಗೆ ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ ಬೆಳಗಾವಿ ಸಂಪೂರ್ಣ ಬಂದ್ ಮಾಡೇ ಮಾಡ್ತೇವೆ.
ಕನ್ನಡ ಹೋರಾಟಗಾರ ಮಹಾಂತೇಶ್ ರಣಗಟ್ಟಿಮಠ್ ಮಾತನಾಡಿ, ಜಿಲ್ಲೆಯ ವಿವಿಧ ತಾಲೂಕಿನಲ್ಲಿ ಕಬ್ಬಿನ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಎಂದು ರೈತರು ಹೋರಾಟ ನಡೆಸಿದ್ದಾರೆ. ಈ ಕಿಚ್ಚು ರಾಜ್ಯ ವ್ಯಾಪ್ತಿ ಹಬ್ಬುವ ಮುನ್ನ ಶೀಘ್ರದಲ್ಲೇ ಕಬ್ಬಿನ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲದಿದ್ದರೆ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದು ಎಂದರು.
ರಾಜ್ಯ ಸರ್ಕಾರ ಇನ್ನು ಅವ್ರಿಗೆ ನಾವು ಹನ್ನೆರಡು ಗಂಟೆ ಟೈಮ್ ಕೊಡ್ತೀವಿ. ಆ ಒಂದು ದಿನದಲ್ಲಿ ಕೂಡಲೇ ರೈತರಿಗೆ ಸ್ಪಂದಿಸಬೇಕು, ರೈತರ ಎಲ್ಲ ಬೇಡಿಕೆಗಳನ್ನ ಈಡೇರಿಸ ಈಡೇರಿಸಬೇಕು. ಅವ್ರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಗಳನ್ನ ಪ್ರತಿ ಟನ್ಗೆ ಕೊಡಬೇಕು. ಹಾಗೆ ಆ ಆ ವಜನದಲ್ಲಿ ಟನ್ ಗಟ್ಟಲೆ ಇವರು ಹೊಡಿತಾ ಇದ್ದಾರೆ. ದಯವಿಟ್ಟು ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಆ ಎಲ್ಲ ರೈತರ ಬೇಡಿಕೆಗಳನ್ನ ಕೂಡಲೇ ಈಡೇರಿಸಬೇಕು. ಇಲ್ಲವಾದಲ್ಲಿ ಏಳನೇ ತಾರೀಕು ದಿನ ರಾಜ್ಯಾದ್ಯಂತ ಬಂದ್ ಕರೆಯುವುದರ ಮೂಲಕ ನಮ್ಮ ರೈತರ ಶಕ್ತಿ ಹಾಗೂ ನಮ್ಮ ಕರವೇ ವತಿಯಿಂದ ಕೂಡ ರಾಜ್ಯಾದ್ಯಂತ ಅವರಿಗೆ ನಾವು ಬೆಂಬಲ ಕೊಡ್ತಾ ಇದ್ದೇವೆ. ಆ, ಆದಷ್ಟು ಬೇಗನೆ ಈ ನಿರ್ಣಯವನ್ನ ತೆಗೆದು ತೆಗೆದುಕೊಳ್ಳಲೆ ಮುಂದಾಗುವ ಅನಾಹುತಗಳಿಗೆ ರಾಜ್ಯ ಸರ್ಕಾರ ಹೊಣೆ ಆಗಬೇಕಾಗ್ತಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
Sankalp Shinde, K M M Kannada news, Belagavi.